ಸಿರಿಯಾದ ಭದ್ರತಾ ಪಡೆಗಳನ್ನು ಪ್ರಕ್ಷುಬ್ಧ ದಕ್ಷಿಣ ಪ್ರಾಂತ್ಯದ ಸ್ವೀಡಾದಲ್ಲಿ ನಿಯೋಜನೆ ಮಾಡಲಾಗ್ತಿದೆ. ಈ ಬಗ್ಗೆ ಸಿರಿಯಾ ಗೃಹ ಸಚಿವಾಲಯದ ವಕ್ತಾರರು ತಿಳಿಸಿದ್ದಾರೆ. ಇಸ್ರೇಲ್ ಮತ್ತು ಸಿರಿಯಾ ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ ಅಂತ ಅಮೆರಿಕ ಘೋಷಿಸಿದ ಕೆಲವೇ ಗಂಟೆಗಳ ಬಳಿಕ ಸೇನೆಯನ್ನ ಸುವೈಡಾದಲ್ಲಿ ನಿಯೋಜನೆ ಮಾಡಲಾಗ್ತಿರುವ ಸುದ್ದಿ ಬಂದಿದೆ. ಸ್ವೀಡಾದಲ್ಲಿ ಡ್ರೂಸ್ ಮತ್ತು ಬೆಡೋಯಿನ್ ಸಶಸ್ತ್ರ ಗುಂಪುಗಳು ಮತ್ತು ಸರ್ಕಾರಿ ಪಡೆಗಳ ನಡುವಿನ ಹೋರಾಟ ನೂರಾರು ಜನರನ್ನ ಬಲಿ ತೆಗೆದುಕೊಂಡಿದೆ. ಇಸ್ರೇಲ್ ಮಿಲಿಟರಿ ಹಸ್ತಕ್ಷೇಪದಿಂದ ಪರಿಸ್ಥಿತಿ ಜಟಿಲಗೊಂಡಿದೆ. ಸಿರಿಯಾ ಸರ್ಕಾರ ಶನಿವಾರ ಮುಂಜಾನೆ ಕದನ ವಿರಾಮ ಘೋಷಿಸಿದೆ. ಸಿರಿಯನ್ ಪ್ರದೇಶದ ಏಕತೆ ಕಾಪಾಡೋಕೆ ಮತ್ತು ತನ್ನ ಜನರ ಸುರಕ್ಷತೆಯ ದೃಷ್ಟಿಯಿಂದ ಕದನ ವಿರಾಮ ಜಾರಿಗೆ ತರಲಾಗ್ತಿದೆ ಅಂತ ಹೇಳಿಕೆಯಲ್ಲಿ ಅದು ತಿಳಿಸಿದೆ. ಸ್ವೀಡಾದಲ್ಲಿ ನಡೀತಿರುವ ಘಟನೆಗಳಲ್ಲಿ ಮಧ್ಯಪ್ರವೇಶಿಸೋಕೆ ಮತ್ತು ದೇಶದ ಭದ್ರತೆಯನ್ನು ಮರುಸ್ಥಾಪಿಸೋಕೆ ಅಂತಾರಾಷ್ಟ್ರೀಯ ಆಗ್ರಹಗಳನ್ನು ಒಪ್ಪಿರುವುದಾಗಿ ದೂರದರ್ಶನದ ಭಾಷಣದಲ್ಲಿ ದೇಶದ ಅಧ್ಯಕ್ಷ ಅಹ್ಮದ್ ಅಲ್ ಶರಾ ಹೇಳಿದ್ದಾರೆ. ಇಸ್ರೇಲಿ ಹಸ್ತಕ್ಷೇಪ ನಗರದಲ್ಲಿ ಉದ್ವಿಗ್ನತೆ ಹೆಚ್ಚಿಸಿದೆ, ಅಲ್ಲಿ ಹೋರಾಡೋದು ಅಪಾಯಕಾರಿ ಆಗಬಹುದು ಅಂತ ಅವರು ಹೇಳಿದ್ದಾರೆ. ಇದೇ ವೇಳೆ ಯುಎಸ್ ನೀಡಿದ ಬೆಂಬಲದ ಬಗ್ಗೆಯೂ ಅವರು ಮಾತಾಡಿದ್ದಾರೆ. ಇದಕ್ಕೂ ಮೊದಲು ಗೃಹ ಸಚಿವಾಲಯದ ವಕ್ತಾರ ನೌರೆದ್ದೀನ್ ಅಲ್ ಬಾಬಾ ಟೆಲಿಗ್ರಾಂನಲ್ಲಿ ಹೇಳಿಕೆ ನೀಡಿದ್ರು. ನಾಗರಿಕರನ್ನ ರಕ್ಷಿಸುವ ಮತ್ತು ಅಲ್ಲಿನ ಹದಗೆಟ್ಟ ಪರಿಸ್ಥಿತಿಯನ್ನು ಹತೋಟಿಗೆ ತರುವ ಉದ್ದೇಶದಿಂದ ಸ್ವೀಡಾ ಪ್ರಾಂತ್ಯದಲ್ಲಿ ಭದ್ರತಾ ಪಡೆಗಳನ್ನು ನಿಯೋಜಿಸಲು ಆರಂಭಿಸಲಾಗಿದೆ ಅಂತ ಹೇಳಿದ್ರು. ಡ್ರೂಸ್ ಮತ್ತು ಬೆಡೋಯಿನ್ ಸಶಸ್ತ್ರ ಗುಂಪುಗಳು ಮತ್ತು ಸರ್ಕಾರಿ ಪಡೆಗಳ ನಡುವಿನ ಜನಾಂಗೀಯ ಘರ್ಷಣೆಗಳು ಇತ್ತೀಚಿನ ದಿನಗಳಲ್ಲಿ ನೂರಾರು ಜನರನ್ನ ಬಲಿ ತೆಗೆದುಕೊಂಡಿವೆ ಅಂತ ವರದಿಯಾಗಿದೆ. ಬುಧವಾರ ಇಸ್ರೇಲ್ನ ಡಮಾಸ್ಕಸ್ನ ಹೃದಯ ಭಾಗದಲ್ಲಿರುವ ಸಿರಿಯಾದ ರಕ್ಷಣಾ ಸಚಿವಾಲಯದ ಮೇಲೆ ಭಾರೀ ವಾಯುದಾಳಿಗಳನ್ನು ನಡೆಸಿತು ಮತ್ತು ಸ್ವೀಡಾ ಪ್ರದೇಶದಲ್ಲಿ ಸಿರಿಯನ್ ಸರ್ಕಾರಿ ಪಡೆಗಳ ಮೇಲೆ ದಾಳಿ ನಡೆಸಿತು. ಅದರ ಬಗ್ಗೆ ಪ್ರತಿಕ್ರಿಯಿಸಿದ್ದ ಡ್ರೂಸ್ ಇಸ್ರೇಲ್ ಪಡೆಗಳನ್ನ ತನ್ನ ಸೋದರರು ಅಂತ ಕರೆದಿತ್ತು. ಅಲ್ಲದೆ ತನ್ನನ್ನ ರಕ್ಷಿಸಲು ಇಸ್ರೇಲ್ ಹಾಗೆ ಮಾಡಿದೆ ಅಂತ ಹೇಳ್ಕೊಂಡಿತ್ತು. ಇಸ್ರೇಲ್ ಸಿರಿಯಾದ ರಾಜಧಾನಿ ಡಮಾಸ್ಕಸ್ನಲ್ಲಿರುವ ಅಧ್ಯಕ್ಷರ ಭವನ ಮತ್ತು ಸೇನಾ ಪ್ರಧಾನ ಕಚೇರಿ ಮೇಲೆ ವಾಯುದಾಳಿ ನಡೆಸಿತ್ತು. ಸಿರಿಯಾದಲ್ಲಿರುವ ಡ್ರೂಸ್ ಸಮುದಾಯದ ರಕ್ಷಣೆಗಾಗಿ ಈ ದಾಳಿ ನಡೆಸ್ತಿರೋದಾಗಿ ಇಸ್ರೇಲ್ ಹೇಳ್ಕೊಂಡಿತ್ತು. ಇದು ಮಧ್ಯಪ್ರಾಚ್ಯದಲ್ಲಿನ ಬಿಕ್ಕಟ್ಟನ್ನ ಮತ್ತಷ್ಟು ಉಲ್ಬಣಗೊಳಿಸಿತ್ತು. ಇಸ್ರೇಲ್ ದಾಳಿಯ ಬಗ್ಗೆ ವರದಿ ಬಿತ್ತರಿಸ್ತಾ ಇದ್ದ ಟಿವಿ ನಿರೂಪಕಿಯೊಬ್ಬರು ಮಾಧ್ಯಮ ಕಟ್ಟಡದ ಬಳಿ ಬಾಂಬ್ ಬಿದ್ದ ಪರಿಣಾಮ ಲೈವ್ ಕಾರ್ಯಕ್ರಮ ಬಿಟ್ಟು ಹೊರ ಓಡಿದ ಘಟನೆ ನಡೆದಿತ್ತು. ಆದ್ರೀಗ ಪರಿಸ್ಥಿತಿ ತಿಳಿಯಾಗಿದ್ದು ಕದನ ವಿರಾಮಕ್ಕೆ ಎರಡೂ ರಾಷ್ಟ್ರಗಳು ಒಪ್ಪಿಕೊಂಡಿವೆ. ಮಾರಣಾಂತಿಕ ಘರ್ಷಣೆಗಳ ಬಳಿಕ ಶನಿವಾರ ಸುವೈದಾ ಪ್ರಾಂತ್ಯದಲ್ಲಿ ತಕ್ಷಣ ಮತ್ತು ಸಮಗ್ರ ಕದನ ವಿರಾಮವನ್ನ ಸಿರಿಯಾ ಸರ್ಕಾರ ಘೋಷಣೆ ಮಾಡಿರುವುದಾಗಿ ವರದಿಯಾಗಿದೆ. ಎಲ್ಲಾ ಪಕ್ಷಗಳು ಒಪ್ಪಂದಕ್ಕೆ ಬದ್ಧವಾಗಿರಬೇಕು ಮತ್ತು ಯಾವುದೇ ಉಲ್ಲಂಘನೆಯನ್ನ ಸಾರ್ವಭೌಮತ್ವದ ಉಲ್ಲಂಘನೆ ಅಂತ ಪರಿಗಣಿಸುವುದಾಗಿ ಅಧ್ಯಕ್ಷರ ಕಚೇರಿಯ ಹೇಳಿಕೆ ತಿಳಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.